Hi, good morning, welcome back to my channel. Friday morning ಇಲ್ಲಿ ಬ್ರೇಕ್ಫಾಸ್ಟಿಗೆ ಹಾಗೂ ಬಾಕ್ಸಿಗೆ ಎರಡಕ್ಕೂ ಇವತ್ತು ನಾನು ಚಪಾತಿ ಮಾಡೋಣ ಅಂತ ಹೇಳಿ ಹೊರಟಿದ್ದೀನಿ. ಇಲ್ಲಿ ಆಲೂ ಉದ್ದುದ್ದಕ್ಕೆ ಫ್ರೈ ಕಟ್ ಮಾಡ್ಕೊಂಡಿದ್ದೀನಿ. ಆಲೂ ಫ್ರೈ ಮಾಡೋಣ ಅಂಥೇಳಿ, ಅಂದರೆ ಫ್ರೆಂಚ್ ಫ್ರೈಸ್ ಮಾಡೋ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಟವ್ ಕ್ಲೀನ್ ಮಾಡ್ಕೋತೀನಿ. ಬೆಳಗ್ಗೆದ್ರೆ ಎಲ್ಲರ ಮನೇಲೂ ಇದೇ routine ಇರುತ್ತೆ, ಚ ಮಕ್ಳಿಗೆ ರೆಡಿ ಮಾಡೋದು, ಕಳಿಸೋದು. ನಾನು ಇದರಲ್ಲಿ ಸ್ಪೆಷಲಿ ತುಂಬ ಇಷ್ಟಪಟ್ಟು ಮಾಡೋದು ಅಂದರೆ ಇದೆ. ನನಗೆ ತುಂಬ ಇಷ್ಟ ಮಕ್ಳಿಗೆ ಪ್ರಿಪೇರ್ ಮಾಡಿ ಕಳ್ಸೋದು ಬಾಕ್ಸೆಲ್ಲ. ಸೊ ನಾನು ಎಂಜಾಯ್ ಮಾಡಿ ಮಾಡೋದಂಥ ಕೆಲಸ ಅಂದರೆ ಇದೆ, ತುಂಬ ಇಷ್ಟ. ಬಟ್ ಎಲ್ಲ ಇರಬೇಕು ನನಗೆ, ಏನಿದೆ ಅದರಲ್ಲಿ ಅಡ್ಜಸ್ಟ್ ಮಾಡಿ ಮಾಡಿ ಕಳ್ಸೋದು ಒಂಥರ ಖುಷಿ ನನಗೆ. ಸೊ ಎಲ್ಲ ಕ್ಲೀನ್ ಆದಮೇಲೆ ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋತೀನಿ. ಇವತ್ತು ಯಾವಾಗಲೂ ನಾನು ರೈಸ್ ಐಟಮೇ ಜಾಸ್ತಿ ಬಾಕ್ಸಿಗೆ ಹಾಕೋದು, ಬಟ್ ಇವತ್ತು ಯಾವಾಗ ಮಂತ್ಲಿ ಒನ್ಸ್ ಒಂದು ಚೇಂಜಸ್ ಇರಲಿ ಅಂಥೇಳಿ ತಿಂಡಿನೂ ಹಾಕಿ ಕಳಿಸ್ತೀನಿ. ಸ್ವಲ್ಪ ಸಪ್ರೇಟಾಗಿ ತಿಂಡಿ ಬೆಳಗ್ಗೆ ಏನು ಕೊಟ್ಟಿರ್ತೀನೋ ಅದಕ್ಕಿಂತ ಸ್ವಲ್ಪ ಸಪ್ರೇಟಾಗಿ ಅದಕ್ಕೇ ಬೇರೆ ಸ್ಟೈಲ್ ಮಾಡಿಕೊಟ್ಟು ಕಳಿಸ್ತೀನಿ. ಇಲ್ಲಿ ಕುಕ್ಕರ್ ಇಟ್ಟೆ, ನಂತರ ಆಯಿಲ್ ಹಾಕಿ ಇಲ್ಲಿ ಗ್ರೀನ್ ಚಿಲ್ಲಿ ಮತ್ತು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಪ್ಷನಬಲ್ಲು ರೆಡ್ ಚಿಲ್ಲಿ ಕೂಡ ಹಾಕ್ಬೋದು. ಈಗ ಜೀರಿಗೆ ಹಾಕ್ಕೊಂಡೆ, ಸಾಸಿವೆ ಹಾಕ್ಕೊಂಡೆ, ಮತ್ತು ಇಲ್ಲಿ ಅಜ್ವೈನು. ನಾನೆಲ್ಲ ತರಕಾರಿ ಅಂದರೆ ಗ್ಯಾಸ್ಟ್ರಿಕ್ ಆಗುವಂಥ ಎಲ್ಲ ತರಕಾರಿಗೂ ಸ್ವಲ್ಪ ಅಜ್ವೈನ್ ಹಾಕೋತೀನಿ, ಅಂದರೆ ಮಕ್ಕಳು ಹೊಟ್ಟೆನೂ ಸ್ವಲ್ಪ ಇದಾಗಲ್ಲ ಅಂಥೇಳಿ. ಇಲ್ಲಿ ಗ್ರೀನ್ ಚಿಲ್ಲಿ ಬದಲು ರೆಡ್ ಚಿಲ್ಲಿನೂ ಹಾಕ್ಕೊಳ್ಳಿ, ಬಟ್ ಗ್ರೀನ್ ಚಿಲ್ಲಿಯಲ್ಲಿ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೇಸಿಕ್ ಮಸಾಲೆ ಅಂದರೆ salt, turmeric powder, coriander powder ಮತ್ತು ರೆಡ್ ಚಿಲ್ಲಿ ಪೌಡ್ರು ಹಾಕ್ಕೊಂಡು ನಂತರ ಸಿಮ್ ಚಿಕ್ಕದು ಮಾಡ್ಕೊಳ್ಳಿ. ನಾನು ಮರ್ತಿದ್ದೆ, ಆಮೇಲೆ ಮಾಡ್ತೀನಿ. ಈಗ ತೊಳೆದು ಒಣಗಿಸಿಟ್ಟಿರ್ತೀನಿ, ಅಂದರೆ ಕಟ್ ಮಾಡಿ ಉದ್ದುದ್ದು ಕಟ್ ಮಾಡಿ ಫ್ರೆಂಚ್ ಫ್ರೈಸ್ ಥರ. ಸೊ ಅದನ್ನು ನೀರು ಸ್ವಲ್ಪನೂ ಹಾಕಬೇಡಿ, ಹೀಗೆ ಒಂದು ವಿಷಲ್ ಮಾಡ್ಕೊಳ್ಳಿ, ಅಥವಾ ವಿಷಲ್ ಆಗ್ಬೇಕಾದ್ರೆ ಆಫ್ ಮಾಡಿಬಿಡಿ, ಬೆಂದಿರುತ್ತೆ. ಫೈನಲ್ ಲುಕ್ ತೋರಿಸ್ತೀನಿ ಹೇಗಿರುತ್ತೆ ಅಂತ ಹೇಳಿ. ಬಟ್ ನೀರು ಹಾಕಬಾರ್ದು ಇದಕ್ಕೆ, ತುಂಬ ಟೇಸ್ಟ್ ಕೂಡ ಆಗುತ್ತೆ. ಮಸಾಲೆ ತುಂಬ ಕಮ್ಮಿ ಈ ಟೈಮಲ್ಲಿ, ಅದು ಎಕ್ಸಾಮ್ ಟೈಮಲ್ಲೆಲ್ಲ ಮಕ್ಕಳಿಗಿಂತ ತುಂಬ ಒಳ್ಳೇದು. ಯಾಕೆಂದರೆ ತುಂಬ ಆಯ್ಲಿ, ತುಂಬ ಎಂಥ ಸಾಸ್ ಐಟಮ್ಸ್ ಎಲ್ಲ ಹಾಕೋದ್ಕಿಂತ ಹೀಗೆ ಸ್ವಲ್ಪ ಮಾಡಿದರೆ ಮಕ್ಕಳಿಗೆ ಹೊಟ್ಟೆ ನೋವು ಅದು ಇದು ಬರಲ್ಲ. ಇಲ್ಲಿ ಚಪಾತಿ ಮಾಡ್ಕೋತಾ ಇದ್ದೀನಿ, ಲೈಟಾಗೂ ಇರುತ್ತೆ, ಮಕ್ಳು ಇಷ್ಟಪಟ್ಟು ಕೂಡ ತಿಂತಾರೆ ಅಲ್ವಾ ರೋಲ್ ಥರ ಮಾಡಿಕೊಟ್ರೆ. ಬಟ್ ನಾನು ರೈಸ್ ಐಟಮೇ ಜಾಸ್ತಿ ಮಾಡೋದು ಮಧ್ಯಾಹ್ನಕ್ಕೆ. ಚಿತ್ರಾನ್ನ, ಪುಳಿಯೋಗರೆ, ಎಗ್ ರೈಸು ಇಂಥದ್ದೇ ಮಾಡ್ತೀನಿ. ಬಟ್ ಮಂತ್ಲಿ ಒನ್ಸ್ ಯಾವಾಗಾದ್ರು ಮಕ್ಕಳಿಗೂ ಚೇಂಜಸ್ ಬೇಕು ಅನ್ಸುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಬೆಳಗಿನ ತಿಂಡಿಗೆ ಏನು ಮಾಡ್ತೀನೋ ಅದಕ್ಕಿಂತ ಸ್ವಲ್ಪ ಚೇಂಜ್ ಮಾಡಿ ಮಧ್ಯಾಹ್ನಕ್ಕೆ ಹಾಕ್ತೀನಿ. ಸೊ ಇದು ಮಧ್ಯಾಹ್ನಕ್ಕೆ ಅಂತ ಪ್ರಿಪೇರ್ ಮಾಡ್ಕೊಂಡಿದ್ದು ಬಾಕ್ಸಿಗೆ ಅಂತ ಹೇಳಿ. ಈಗ ಚಪಾತಿ ಹಾಕ್ತಾಯಿದ್ದೆ ಬಾಕ್ಸಿಗೆ. ಆಲೂಗಡ್ಡೆ ಇದೆ, ಆಲೂ ಫ್ರೈ ಮಾಡಿಕೊಂಡು ಇದು ಹಾಕ್ತೀನಿ ಮಕ್ಳಿಗೆ. ಇಲ್ಲಿ ಜಾಮ್ ಕೊಡ್ತೀನಿ, ಹಾಗೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಚಟ್ನಿ ಕೂಡ ಇದೆ, ಮಕ್ಕಳು ಚಟ್ನಿ ತಿನ್ನೋಕೆ ಕೇಳಲ್ಲ ಮಾರ್ನಿಂಗು, ಸೊ ಹಾಗಾಗಿ ಅವ್ರಿಗೇನು ಇಷ್ಟನೋ ಅದು ತಿಂತಾರೆ.
ಚಪಾತಿ ಆಯ್ತು ನಂದು. ಚಪಾತಿ ರೆಡಿ ಮಾಡ್ತಾ ಆಲೂ ಫ್ರೈ ನೋಡಿ ಫೈನಲ್ ಲುಕ್ ಹೇಗಿದೆ ಅಂಥೇಳಿ ಬೆಂದಿದೆ ನೋಡಿ. ಒಂದು ವಿಷಲ್ ಆಗೋಕ್ಕೆ ಮುಂಚೆನೇ ಆಫ್ ಮಾಡ್ತೀನಿ ನಾನು, ಸೌಂಡ್ ಬರೋ ಥರ ಆಗಬೇಕಾದ್ರೆ. ನೋಡಿ ಹೇಗಾಗಿದೆ, ತುಂಬ ಟೇಸ್ಟು ಕೂಡ ಆಗುತ್ತೆ, ಹಾಗೆ ತಿನ್ಬೋದು. ನಾನು ಹೇಳೋದಂದರೆ ಆಲೂಗಡ್ಡೆ ಡೀಪ್ ಫ್ರೈ ಮಾಡಿ ತಿನ್ನೋದಕ್ಕಿಂತ ಹೀಗೆ ತಿಂದು ನೋಡಿ ಒಂದ್ಸಲಿ ಮಾಡಿ, ತುಂಬ ಟೇಸ್ಟ್ ಆಗುತ್ತೆ, ತುಂಬಾ ಟೇಸ್ಟ್ ಆಗುತ್ತೆ, ಹಾಗೆ ತಿನ್ಬೋದು. ಸ್ವಲ್ಪ ಜಾಸ್ತಿನೂ ಸಾಸ್ ಹಾಕ್ತಿಲ್ಲ, ಹಾಕು ಮಮ್ಮಿ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಸೊ ಈಗ ರೋಲ್ ಮಾಡಿ ಬಾಕ್ಸಿಗೆ ಇಡ್ತೀನಿ. ಇಲ್ಲಿ ತಿನ್ನಲಿಕ್ಕೆ ಒಬ್ಬ ಚಟ್ನಿಯಲ್ಲಿ ತಿಂದ, ಒಬ್ಬ ಜಾಮಲ್ಲಿ ತಿಂದ. ಸೊ ರೆಡಿ ಆಯಿತು ಬಾಕ್ಸ್, ಲಂಚ್ ಬಾಕ್ಸ್. ಖುಷಿ ಅನಿಸುತ್ತೆ ಇದೆಲ್ಲ ಮಾಡಿ ಕೊಡಲಿಕ್ಕೆ. ಇದು ಬ್ರೇಕ್ಫಾಸ್ಟಿಗೆ. ಸೊ ಇಲ್ಲಿ ಕ ಎಂಥ ಹೆಸರು ಕಾಳು ಬೇಯಕ್ಕೆ ಇಟ್ಟಿದ್ದೀನಿ, ಮಧ್ಯಾಹ್ನ ತರಕಾರಿ ಸಾರು ಮಾಡೋಣ ಏನು ಅಂತ ಹೇಳಿ ನೋಡೋಣ ಏನು ಹಾಕ್ತೀನಿ ಅಂತ. ಜೊತೇಲಿ ಬೇಯಕ್ಕೆ ಇಟ್ಟಿದ್ದೀನಿ ಮಾತ್ರ. ಇಲ್ಲಿ ಟೀ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗೊಂದು ಹತ್ತು ಗಂಟೆ ತನಕ ಪ್ರತಿಯೊಬ್ಬರು ಬ್ಯುಸಿಯಾಗಿರ್ತಾರೆ, ಮಕ್ಕಳನ್ನ ಕಳಿಸೋದು ಅದು ಇದು ಅದೇ ಒಂಥರ. ಮತ್ತು ಸಾಯಂಕಾಲ ಸಾಯಂಕಾಲ ಇಷ್ಟೇನು ಬ್ಯುಸಿ ಇರಲ್ಲ. ಬಟ್ ಇಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ ನಾನು, ಮಾಡಾಯಿತು. ಅವ್ನು ರೆಡಿ ರೆಡಿ ಆಗ್ತಾಯಿದ್ದ ಹೋಗಲಿಕ್ಕೆ. ಅವನು ಹೋದ ನಂತರ ಬಟ್ಟೆ ಹಾಕಿದ್ದೆ ನೈಟ. ಈವ್ನಿಂಗ್ ಸ್ವಲ್ಪ you uniforms ಎಲ್ಲ ಇರುತ್ತಲ್ವ, ಅದೆಲ್ಲ ತೊಳೆದು ಹಾಕಿಬಿಡ್ತೀನಿ. ಮತ್ತಿಲ್ಲಿ ಬಟ್ಟೆ ಎಲ್ಲ ತೊಗೊಂಡು ಕೆಳಗಡೆ ಹೋಗ್ತೀನಿ. ಬ್ಯಾಗೆಲ್ಲ ತೊಳೆದು ಹಾಕಿದ್ದೆ. ವೆದರ್ ಈಗ ಇವತ್ತೇನು ಮಳೆನೂ ಇಲ್ಲ, ಬಿಸಿಲು ಇಲ್ಲ ಜಾಸ್ತಿ, ಎಲ್ಲ ಕೂಲಾಗಿದೆ ವೆದರ್ ಕೂಡ. ನೋಡಿ ಚೆನ್ನಾಗಿದೆ ಇವತ್ತಿನ ವೆದರು. ಈಗ ಮೋಸ್ಟ್ಲಿ ಟೆನ್ ಓ ಕ್ಲಾಕ್ ಆಯಿತು ಅನಿಸುತ್ತೆ. ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ, ಶೇರು ಸಬ್ಸ್ಕ್ರೈಬ್ ಕೂಡ ಮಾಡಿ. ಏನಾದರೂ ನಿಮಗೆ ಇಷ್ಟ ಆಗ್ತಾಯಿಲ್ಲ, ಇದನ್ನು ಚೇಂಜ್ ಮಾಡಬೇಕು ನಾನು ಮಾಡೋ ಟೈಪ್ನ ಅಂತ ಅನಿಸಿದ್ರೆ, ಕಾಂಟೆಂಟ್ ಚೇಂಜ್ ಮಾಡಬೇಕು, ಇಲ್ಲ ನಾನು ಹೇಳೋದು ಏನಾದರೂ ನಿಮಗೆ ಇಷ್ಟ ಆಗ್ತಾಯಿಲ್ಲ ಅಂದರೆ ಅದು ಕೂಡ ಕಮೆಂಟ್ ಮಾಡಿ ಹೇಳಿ. ಸೊ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you friends, bye.